ಮೊದಲು ಬಂದವರಿಗೆ ಇದು ಔಷಧಿ ಕೊಡ್ತೀವಿ, ಇದೇ ಅಮೃತ. ಇಲ್ಲಿ ಈ ಔಷಧಿ ಕೊಟ್ಟರೆ ಸರ್ ಸ್ಟ್ರೋಕ್ ಆಗಿ ಕರೆಕ್ಟಾಗಿ ಹದಿನೈದು ದಿನಕ್ಕೆ ಅದೆಂಥ ಸಿವಿಯರ್ ಆಗಿಲ್ಲ ಮಾತಾಡಿದ್ರೆ ನಾವು ಕೊಡೋದು ಕುಡಿಯೋದಿದ್ರೆ ಅದೆಂಥದ್ದಿದ್ರೆ ಸರ್ ಹದಿನೈದು ದಿನಕ್ಕೆ ವಾಸಿ ಮಾಡ್ತೀವಿ.
ಏನು ಡ್ಯೂಟಿ ಮಾಡ್ತಾವು?
Police sir.
ಪೊಲೀಸ್ನವರ?
ಯಾವ ಸ್ಟೇಷನ್?
Peenya traffic.
ಲಕ್ಕ ಹೊಡಿತಾರಲ್ಲ, ಶ್ರೀಮಂತರಿಗೆ ಲಕ್ಕ ಹೊಡ್ರೆ ಅವ್ರಿಗೆ ವಾಸಿ ಆಗೋದು ತುಂಬ ಕಡಿಮೆ, ಮತ್ತು ಪ್ರಾಣ ಉಳಿಯೋದು ತುಂಬ ಕಡಿಮೆ ಸರ್ ಶ್ರೀಮಂತರಿಗೆ.
ಯಾಕೆ?
ಸುಮಾರು ಒಂದು ಇಪ್ಪತ್ತು ಮೂವತ್ತು ರೀತಿ ಬೇರುಗಳನ್ನು ಸೊಪ್ಪುಗಳನ್ನು ಹಾಕಿ ಕಾಯಿಸ್ತೀವಿ sir. Sir hundred two hundred percent guarantee ಕೊಡ್ಬೋದು. ನರಗಳು ಬ್ರೈನಿಂದ ಬಂದಿರ್ತದೆ ಸರ್, ಅದಕ್ಕೆ ಅವರು ಸ್ವಲ್ಪ ಹಿಂದೆ ಮುಂದೆ ತುಳಿಯೋದು ಪೇಷೆಂಟ್ಗಳು. ಬ್ಯಾಕ್ ಪೇನ್ ಇದ್ರೆ ಅದಕ್ಕೆ ಟ್ರೀಟ್ಮೆಂಟ್ ಕೊಡ್ತಾರೆ. ಆಪ್ರೇಷನ್ಗೆ ಹೋದಂಥ ಪೇಷೆಂಟ್ಗಳು ಇಲ್ಲಿ ಅವ್ರಿಗೆ ಬೇರೆ ರೀತಿ ಟ್ರೀಟ್ಮೆಂಟ್ ಕೊಡ್ತಾರೆ. ಏನಂದರೆ ಬಿಸಿ ಎಣ್ಣೆ ಹಾಕಿ ಅವರನ್ನು ಇದು ಮಾಡಿ ಅದು ಬೇರೆ ಟ್ರೀಟ್ಮೆಂಟ್ ಕೊಡ್ತಾರೆ ಸರ್. ಒಂದು ಸಾರಿ ಈ ರೀತಿ ಮಸಾಜ್ ಮಾಡಿದ್ರೆ ಹಂಡ್ರೆಡ್ ಪರ್ಸೆಂಟ್ ನಿಮ್ಗೊಂದು ವಾರ ನಿಮ್ಮ ಆಯುಸ್ಸು ಹೆಚ್ಚಾಗ್ತದೆ. ಆ ಸ್ಟೀಮಲ್ಲಿ ನಕಲಿ ಸೊಪ್ಪು ಹಾಕ್ತೀವಿ ಸರ್. ನಕಲಿ ಗಿಡದ ಸೊಪ್ಪು ಸ್ಟೀಮಲ್ಲಿ ಅದು ಬಾಡಿ ಟಾಕ್ಸಿನ್ ರಿಮೂವ್ ಮಾಡ್ತದೆ ಸರ್ ಅದು.
ಹ್ಞೂ, ಹೌದಾ? ಇದೇನು ಸರ್ ಸ್ಟೀಮ್ ಮನೆಗ?
ಸ್ಟೀಮ್ಗೆ. ಹ್ಞೂ
ಸರ್ ಬಿಸಿ ಆಗುತ್ತಾ?
ಹಾಂ, ಬಿಸಿ ಆಗುತ್ತೆ.
ಏನಾಗಲ್ಲ, ಇಲ್ಲ ಇಲ್ಲ ಸುಡಲ್ಲ ಸುಡಲ್ಲ,
ಏನಾಗಲ್ಲ, ಏನಾಗಲ್ಲ.
ಹೋಗ್ಲೊಳಗೆ.
ಹೋಗಿ ಕುತ್ಕೊಳ್ಳಿ, ಸುಡೋದಿಲ್ಲ, ಬನ್ನಿ ಕುತ್ಕೊಳ್ಳಿ ಕುತ್ಕೊಳ್ಳಿ.
ಹ್ಞೂ, ಕೂತ್ಕೊಳ್ಳಿ.
ಈ ಈಗ ಫಿಲಮಲ್ಲಿ ಸುದೀಪ್ನ ಕೂರಿಸ್ತಾ ಇರ್ತಾರಲ್ಲ ಹಂಗೆ.
ನಿಮಗೆ ಸಾಕಂದ್ರೆ ಬಿಡೋದು, ಇಲ್ಲ ಅವ್ರಿಗೆ ಹಾಂ ಅದೇನು ಟೈಮಿಂಗ್ಸ್ ಏನಿಲ್ಲ. ಇನ್ನು ಎಣ್ಣೆ ಮಸಾಜ್ ಮಾಡಿರ್ತಾರಲ್ಲ, ಎಣ್ಣೆ ಮಸಾಜ್ ಆದಾದ್ಮೇಲೆ ಈ ಥರ ಬಿಸಿ ಕೊಟ್ಟರೆ ಆ ಬಾಡಿಯಲ್ಲಿರುವಂಥ ಈ ನಮ್ಮ ರೋಮಗಳಿರ್ತಾವಲ್ಲ, ಅದರಿಂದ ಸ್ವೆಟ್ಟಾಗಿ ನಿಮ್ಮಲ್ಲಿರುವಂಥ ಟಾಕ್ಸಿನ್ಗಳನ್ನು ಬೇಡದಂಥ ವಸ್ತುಗಳು ಬೆವರಾಗಿ ಆಚೆ ಬಂದ್ಬಿಡ್ತದೆ ಸರ್.
ಏನು
ಈಗ
ಅಣ್ಣ ಇಲ್ಲಿ ಹೋಗ್ತಾರೆ? ಹ್ಞೂ, ಕರ್ಕೊಂಡು ಹೋಗು.
ಅವರು ಈಗ ಬಾಡಿ ಮಸಾಜ್ ಮಾಡ್ಕೊಂಡು ಸ್ಟೀಮ್ ತಗೊಂಡು ಹೋಗ್ತಾರೆ.
ಹಾಂ,
ಹಾಂ, ಈ ಥರ ಔಷಧಿ ಕೊಡ್ತೀವಿ ಬಂದು.
Welcome drink.
Welcome drink ಅಲ್ಲ, ನಿಜವಾದ ಇಲ್ಲಿಂದ ಸ್ಟಾರ್ಟ್ ಆಗ್ತದೆ ಔಷಧಿ.
ಹಾಂ
ಇಲ್ಲಿ ನಮ್ಮ ಬಂದು ಯಾರು ಪ ಬರ್ತಾರೆ ಇಲ್ಲಿ ಪೇಷಂಟು, ಮೊದಲನೇ ಬಾರಿಗೆ ಕೊಡೋದು ಔಷಧಿ ಇದನ್ನು.
ಹಾಂ ಹಾಂ,
ಅಂದರೆ ಈ ಔಷಧಿ ಕೊಡ್ಬೇಕಾದ್ರೆ ಅನ್ಕಾನ್ಷಿಯಸ್ಸಲ್ಲಿ ಇರಬಾರ್ದು ಯಾವುದೇ ಪೇಷಂಟು.
ಅಂದರೆ ಮೂರ್ಛೆ ಹೋಗಿರ್ಬಾರ್ದು, ಪ್ರಜ್ಞೆ ತಪ್ಪಿರಬಾರ್ದು.
ಅಂದರೆ ಮೂರ್ಛೆ ಪ್ರಜ್ಞೆ ತಪ್ಪಿರಬಾರ್ದು.
ಹಾಂ,
ಪ್ರಜ್ಞೆ ತಪ್ಪಿದ್ರೆ ಏನಾಗ್ತದಂದರೆ ಅದು ಕುಡಿಸ್ತಾರಲ್ವ, ಆ ಸಂದರ್ಭದಲ್ಲಿ ಅನ್ನನಾಳಕ್ಕೆ ಹೋಗದೆ ಮತ್ತು ಶ್ವಾಸಕೋಶಕ್ಕೆ ಹೋದರೆ ಹತ್ತರಿಂದ ಹದಿನೈದು ನಿಮಿಷಕ್ಕೆ ಪೇಷಂಟ್ ಡೆಡ್ ಆಗ್ತಾರೆ. ಯಾವುದೇ ಕಾರಣ ಅನ್ಕಾನ್ಷಿಯಸ್ ಇದ್ದರೆ ನಾವು ಕೊಡೋದಿಲ್ಲ.
ಅಯ್ಯೋ, ಎಚ್ಚರ ಇರಬೇಕು.
ಹಾಂ, ಎಚ್ಚರ ಇರಬೇಕು. ಬಟ್ ಅನ್ಕಾನ್ಷಿಯಸ್ ಇರೋರ್ಗೂ ಕೊಡ್ತೀವಿ. ಯಾವಾಗಂದರೆ ಹಾಸ್ಪಿಟ್ಲಿಗೆ ಹೋಗಿ ಅವರು ಮೂಗಿನಲ್ಲಿ ಪೈಪ್ ಹಾಕ್ಸ್ಕೊಂಬರ್ತಾರೆ. ಆ ಪೈಪನ್ನು ಪೈಪ್ ಮುಖಾಂತರ ಕೊಡ್ಬೋದು.
ಹಾಂ ಹಾಂ, ಸೊ ಇದು ಬಂದ ತಕ್ಷಣ ಇದು ಕೊಡ್ತೀರಾ?
ಅದನ್ನು ಕೊಟ್ಟರೆ ಇದನ್ನು ಕೊಡ್ತೀವಿ. ಇದು ಕೊಟ್ಟಂಥ ಸಂದರ್ಭ ನಂತರ ಆಮೇಲೆ ಅವರಿಗೆ ಬಿ ಪಿ ಚೆಕ್ ಮಾಡ್ತಾರೆ. ಯಾಕಂದ್ರೆ ಮಸಾಜ್ ಮಾಡ್ಬೇಕಾದ್ರೆ ಬಿ ಪಿ ಇದ್ದರೆ ಮಾಡೋದಿಲ್ಲ. ಹೈ ಬಿ ಪಿ ಆಗ್ತದೆ. ಆ್ಯಕ್ಚುಲಿ ಏನಾಗ್ತದೆ, ಕೈ ಕಾಲು ಸ್ವಾಧೀನ ಇಲ್ಲದಾಗಿರ್ತಲ್ಲ, ನೋವು ಇರ್ತದೆ. ಆ ನೋವು ತಡಿಲಾರ್ದ ಅತಿ ಬಿ ಪಿ ಆಗೋದ್ರಿಂದ ಮಾಡೋದಿಲ್ಲ. ಬಿ ಪಿ ನಾರ್ಮಲ್ ಇದ್ದರೆ ಮಸಾಜ್ ಮಾಡಿ ಅಲ್ಲಿ ಸ್ಟೀಮ್ ಕೊಡ್ತಾರೆ.
ಹ್ಞೂ,
ಮೊದಲು ಬಂದವರಿಗೆ ಇದು ಔಷಧಿ ಕೊಡ್ತೀವಿ. ಇದೇ ಅಮೃತ. ಇಲ್ಲಿ ಸ್ಟ್ರೋಕ್ ಅಂತಲ್ಲ ಇದು ಕುಡಿಬೇಕಾಗಿರೋದು. ಯಾರು ಕುಡಿದ್ರೂ ಕೂಡ ತನ್ನ ಬಾಡಿಯಲ್ಲಿರುವಂಥ ಬ್ಲಡ್ ಕ್ಲಾಟ್ ಆಗಿರ್ಬೋದು, ಹೆವಿ ಕೊಲೆಸ್ಟ್ರಾಲ್ ಎಲ್ಲ ಕಡಿಮೆ ಆಗ್ತದೆ ಇದರಲ್ಲಿ.
ಅಯ್ಯೋ ಬನ್ನಿ, ಎಳ್ಳೆಳ್ಳು ಜ್ಯೂಸ್ ಕುಡಿಯೋಣ, ಬನ್ನಿ ಬನ್ನಿ ಅಣ್ಣ, thanks ಅಣ್ಣ.
ನಮಗೊಂದು ಲೋಟ ಕೊಡ್ತೀರಾ?
ಕೊಡ್ತೀವಿ ಕೊಡ್ತೀವಿ, ಯಾರು ಬೇಕಾದ್ರೂ ಕುಡಿಬೋದು.
ಬನ್ನಿ.
ಇಲ್ಲಿ ಇದನ್ನು ರೆಡಿ ಮಾಡಿ ಇಟ್ಟಿರ್ತೀವಿ, ಬಂದವರಿಗೆ ಕಲಸಿ ಈ ಥರ ಇರ್ತದೆ.
ಹಾಂ ಹಾಂ
ಈ ಥರ ನಾವು ಈ ಥರ ಅರ್ಕ ಈ ಥರ ಮಾಡಿರ್ತೀವಿ, ಸಾರಿ ಪೇಸ್ಟ್ ಮಾಡಿ ಇಟ್ಟಿರ್ತೀವಿ ಇದನ್ನು. ಇದು ಗಿಡಮೂಲಿಕೆಗಳಿರ್ತವೆ ಮತ್ತು ಬೇರುಗಳು, ಹೆಚ್ಚು ಬೇರುಗಳು.
ಹಾಂ
ಇದು ಏನಂದರೆ ಉಷ್ಣಭರಿತವಾದಂಥ ಬೇರುಗಳು, ಅಂದರೆ ನಮ್ಮ ನೈಸರ್ಗಿಕವಾಗಿ ಎಲ್ಲ ಥರವಾದಂಥ ಔಷಧಿ ಗುಣಗಳಿದ್ದಾವೆ.
ಹಾಂ ಹಾಂ
ಅದರಲ್ಲಿ ಏನಪ್ಪ ಅಂತಂದರೆ ಈ ಬೇರುಗಳನ್ನು ಹಾಕ್ಬಿಟ್ರೆ ಇದು ಹೆಚ್ಚು ತಗೊಂಬಾರ್ದು. ಹೀಟ್ ಇರ್ತದೆ, ಹೀಟ್ ಒಂದೇ ಅಲ್ಲ, ಈ ಬಾಡಿಯಲ್ಲಿ ಎಲ್ಲಿ ಕ್ಲಾಟ್ ಆಗಿರ್ತದೆ ನೋಡಿ, ಹಾಂ ಎಪ್ಪು ಕಟ್ಟಿರ್ತಲ್ಲ, ಅದು ನೋಡ್ಕೊಂತಾರೆ.
ಎಪ್ಪುಗಟ್ಟಿರ್ತಲ್ಲ.
ಈಗ ನಮಗೆ M R I scanning, C T scan ಏನು ಅವಶ್ಯಕತೆ ಇಲ್ಲ. ಪೇಷಂಟ್ ನೋಡ್ತಿದ್ರೆ ನಮ್ಮ ಇವರು ಯಾರು ಬೇಕಾದ್ರೂ ಅನಲೈಸ್ ಮಾಡ್ತಾರೆ, ಇವ್ರಿಗೆ ಇಷ್ಟೇ ಪರ್ಸೆಂಟೇಜ್ ಆಗಿದೆ ಅಂತ ನೋಡ್ತಾರೆ. ನಮ್ಗೆ ಎಮ್ ಆರ್ I ಸ್ಕ್ಯಾನೇ ಅವಶ್ಯಕತೆ ಇಲ್ಲ.
ಹ್ಞೂ
ಅಷ್ಟು ಅನುಭವದ ಮೇಲೆ ಎಂಟೈರ್ ಕುಟುಂಬ ಏನಾಗ್ತದೆ ಅಂದರೆ ಅವ್ರಿಗೆ ಮೂತಿ ಸೊಡ್ಡೆ ಹೋಗಿರ್ತದೆ, ಒಂದು ಕಣ್ಣು ದಪ್ಪ ಆಗಿರ್ತದೆ, ಕೈ ಸ್ವಾಧೀನ ಆಗಿರ್ತದೆ, ಮತ್ತು ಮಾತಾಡೋಕ್ಕಾಗೋದಿಲ್ಲ, ತೊದಲು ಬಂದಿರ್ತದೆ, ಆಮೇಲೆ ನಾಲಿಗೆ ದಪ್ಪ ಆಗ್ಬಿಟ್ಟಿರ್ತದೆ. ಏನಾಗಿರ್ತದೆ ಅಂದರೆ ಬ್ರೈನು, ಅದು ನಾನು ಡೀಟೇಲಾಗಿ ಹೇಳ್ತೀನಿ ಈಗ. ಇದು ಇದ್ರ ಬಗ್ಗೆ ಎಕ್ಸ್ಪ್ಲೇನ್ ಆದಮೇಲೆ.
ಹ್ಞೂ ಇದು ಮುಗಿಸ್ಬಿಡೋಣ. ಹಾಂ
ಈ ಇದರಲ್ಲಿ ಬೇರೆಗಳು ಹಾಕಿರ್ತಾರಲ್ಲ,
ಹಾಂ ಬರೋಣ.
ಕೆಲವೊಂದು ಬೇರೆಗಳು ಹಾಕಿರ್ತಾರೆ ನೋಡಿ. ಇದರಲ್ಲಿ ಆ ಪೇಷಂಟ್ ನೋಡ್ಕೊಂಡು ಅದಕ್ಕೆ ಸಂಬಂಧಪಟ್ಟಂಗೆ ಆ ಡೋಸೇಜ್ ಪ್ರಕಾರವಾಗಿ ಇದನ್ನು ಕಲಸಿ ಕೊಡ್ತಾರೆ ಒಂದು ಲೋಟ.
ಹಾಂ ಓಕೆ, ಸೊ ಎಲ್ರಿಗೂ ಒಂದೇ ಅಲ್ಲ ಡೋಸೇಜು.
ಅಂದರೆ ಡೋಸೇಜ್ ಅಂದರೆ ಹೆವಿ ಇರೋರು ಸ್ವಲ್ಪ ಜಾಸ್ತಿ ಕೊಡ್ತೀವಿ, ನಾರ್ಮಲಾಗಿ ಎಲ್ಲರಿಗೂ ಒಂದೇ ಕೊಡ್ತೀವಿ.
ಹಾಂ
ಬಟ್ ಹೆಚ್ಚಿಗಿರೋರಿಗೆ ಸ್ವಲ್ಪ ಜಾಸ್ತಿ ಹಾಕಿ ಕೊಡ್ತೀವಿ ಅಷ್ಟೇ.
ಓಕೆ
ಇದನ್ನು ಸ್ವಲ್ಪ ಸ್ವಲ್ಪ ಒಂದು ಒಂದು ಅರ್ಧ ಸ್ಪೂನುಗಿಂತ ಕಡಿಮೆನೇ ಕೊಡಬೇಕಿದು.
ಓಕೆ ಹ್ಞೂ
ಬಟ್ ಇದು ಎರಡು ಸಾರಿ ಕೊಡ್ತೀವಿ.
ಹ್ಞೂ
ಇದು ಒಂದು ದಿನ ತಗೊಂಡ್ರೆ ಪದೇ ಡೈಲಿ ಕೊಡೋಂಗಿಲ್ಲ. ಇದು ಬಾಡಿ ತುಂಬ ಹೀಟ್ ಆಗಿಬಿಡ್ತದೆ. ಹೀಟ್ ಆದಾಗ ಏನಾದರೂ ಎಕ್ಸೆಸ್ ಆಫ್ ಹೀಟಾಗಿ ರೀಸಸ್ಸು ಸ್ವಲ್ಪ ಹೋಗೋದಕ್ಕೆ ತೊಂದರೆ ಆಗೋಂಥದ್ದು, ಮತ್ತು ಕಣ್ಣು ಕೈ ಉರಿ ಆಗೋದು, ಆ ಥರ ಆಗ್ತದೆ. ಬೇರೆ ಯಾವುದೇ ರೀತಿ ಸೈಡ್ ಎಫೆಕ್ಟ್ ಆಗೋದಿಲ್ಲ, ಬಟ್ ಹೀಟ್ ಆಗ್ತದೆ ಅಷ್ಟೇ ದೇಹದಲ್ಲಿ, ಆ ಥರ ಆಗ್ತದೆ. ಇದನ್ನು ನಾವು ಕಲಸಿ ಇದನ್ನು ಮಾಡ್ಕೊಡ್ತೀವಿ. ಇದೇ ಮೂಲ ಔಷಧಿ, ಸ್ಟ್ರೋಕ್ಗೆ ಮೂಲ ಔಷಧಿ ಇದೆ.
ಸ್ಟ್ರೋಕ್ಗೆ ಹಾಂ
ಈ ಔಷಧಿಯನ್ನೇ ನಾವು ರೆಡಿ ಮಾಡಿ ಕೊಡುವಂಥದ್ದು. ಆಮೇಲೆ ಇದನ್ನೇ ನಾವೇನು ಮಾಡಿದ್ವಿ, ಇತ್ತೀಚೆಗೆ ಕೆಲವರು ನಾವು ಹೇಳ್ದಂಗೆ ಪಥ್ಯ ಇರೋದಿಲ್ಲ. ಪಥ್ಯ ಅಂದರೆ ಅವ್ರು ಹೇಳಿದ್ರಲ್ಲ, ನಮ್ಮ ಫುಡ್ ಕಂಟ್ರೋಲ್ ಅಂದರೆ ಶೀತದ ಪದಾರ್ಥ ತಗೊಂಬಾರ್ದು, ಶೀತ ಪದಾರ್ಥ ಯಾವುದು ಸೇರಬಾರ್ದು.
ಫುಡ್ ಕಂಟ್ರೋಲ್. ಹಾಂ
ಶೀತ ಪದಾರ್ಥ ಏನಾಗ್ತದೆ ತಗೊಂಡ್ರೆ ಏನಾಗ್ತದೆ ಅಂದರೆ ಬ್ಲಡ್ ಕ್ಲಾಟಿಗೆ ತುಂಬ ಇದಾಗ್ತದೆ, ಅದಕ್ಕೆ ಸಪೋರ್ಟ್ ಮಾಡಿ ಅದು ಇನ್ನೂ ಹೆಚ್ಚು ಗಟ್ಟಿ ಆಗ್ತದೆ.
ಸಪೋರ್ಟ್ ಮಾಡಿಬಿಡುತ್ತೆ.
ಅದಕ್ಕೇನು ಮಾಡೋಕ್ಕಂದ್ರೆ ಬಾಡಿನ ಹೀಟ್ ಮಾಡೋದಷ್ಟೇ. ಇದೇನು ದೊಡ್ಡ ಮಂತ್ರ ಇಲ್ಲ, ಮ್ಯಾಜಿಕ್ ಇಲ್ಲ, ಏನೂ ಇಲ್ಲ.
ಹ್ಞೂ
ದೇಹನ ತುಂಬ ಹೀಟ್ ಮಾಡಿದ್ರೆ ಆ ಬ್ಲಡ್ ಎಲ್ಲೇ ಕ್ಲಾಟ್ ಆಗಿರೋ ರಿಮೂವ್ ಆಗ್ತದೆ. ಅದು ಎಷ್ಟು ರೀ ಎಷ್ಟು ಪ್ರಕಾರವಾಗಿ ಅದು ರಿಮೂವ್ ಆಗ್ತಾ ಹೋಗ್ತದೆ, ಆ ಅಂಗಾಂಗಗಳು ಕೂಡ ಅಷ್ಟೇ ಆಕ್ಟಿವ್ ಬರ್ತದೆ, ಇನ್ಆಕ್ಟಿವ್ ಆಗ್ತದೆ ಅಷ್ಟೇ. ಇದು
ಸೊ ಬಾಡಿನ ಹೀಟ್ ಮಾಡ್ತಾ ಹೋದರೆ ಸ್ಟ್ರೋಕ್ ತಂತಾನೆ ಕಮ್ಮಿ ಆಗ್ತಾ ಬರುತ್ತೆ.
ಆಗ್ತದೆ.
ಸಿಂಪಲ್ ಸೈನ್ಸ್.
ಸಿಂಪಲ್ ಸೈನ್ಸ್ ಇದು. ಈಗ ನಮ್ಮ ಡಾಕ್ಟ್ರು ಇಮಿಡಿಯೇಟು ಬರ್ತಾನೆ, ಒಂದು ಇಂಜೆಕ್ಷನ್ ಮಾಡ್ತೀನಿ ಅಂತಾರೆ, ಥ್ರೊಂಬಲೈಸ್ಡ್ ಇಂಜೆಕ್ಷನ್ ಅಂತ ಹೇಳ್ತಾರೆ.
ಹಾಂ ಹಾಂ
ಥ್ರೊಂಬಲೈಸಸ್ ಇಂಜೆಕ್ಷನ್ನೇ ಮಾಡೋದು ಅವ್ರು, ಬೇರೆ ಇನ್ನೇನು ಮಾಡಲ್ಲ.
ಹ್ಞೂ
ಆ ಇಂಜೆಕ್ಷನ್ ಮಾಡೋದು ಏನಪ್ಪ ಅಂದರೆ, ಇಲ್ಲ ಹೊರಗಡೆ ಹೋಗೋಣ ಅಥವಾ ಅದು ಆ ಇಂಜೆಕ್ಷನ್ ಏನಕ್ಕೆ ಮಾಡ್ತಾರೆ ಅಂದರೆ, ಕ್ಲಾಟ್ is immediate, ಓಪನ್ ಆಗಬೇಕು ಅಂತ ಮಾಡ್ತಾರೆ.
ಹ್ಞೂ ಇಲ್ಲ ಇಲ್ಲ ಕರೆಕ್ಟಿದೆ. ಹಾಂ
ಅದಕ್ಕೆ ಒಂದು ಸಣ್ಣ ಒಂದು ಮನೆ ಮದ್ದು ಅಂದರೆ ಹಾರ್ಟ್ ಅಟ್ಯಾಕ್ ಆಗಿರಲಿ, ಸ್ಟ್ರೋಕ್ ಆದರಾದವ್ರಿಗೆ ಕೊರ ಇದು ಹೇಳಿದ್ರಲ್ಲ ಕೊಬ್ಬರಿ ಎಣ್ಣೆ, ಕೊಬ್ಬರಿ ಎಣ್ಣೆ ತಗೊಂಡ್ರೆ ಬಿ ಪಿ ಸ್ಲೋ ಆಗ ಕಡಿಮೆ ಆಗ್ತದೆ, ಕಡಿಮೆ ಆಗಿದ್ದಾಗ್ತದೆ. ಇನ್ನೂ ಹೆಚ್ಚಿಗೆ ಇದು ಮಾಡ್ಕೊಂಡ್ರೆ ಆರು ಮೆಣಸಿನಕಾಳು, ಆರಿಂದ ಎಂಟು ಮೆಣಸಿನಕಾಳು, ಮೆಣಸು ಕರಿಮೆಣಸು, ಎರಡು ಬೆಳ್ಳುಳ್ಳಿ ಅಗಸ್ಬಿಟ್ಟು ಸ್ಟ್ರೋಕ್ ಆಗಿ ಏನೋ ಚೆಸ್ಟ್ ಪೇನ್ ಬಂದಿರ್ತಲ್ಲ ಅವ್ರಿಗೂ ಕೂಡ ತ ಅಗಸಿ ನುಂಗಿಸ್ಬಿಟ್ರೆ ಫಸ್ಟ್ ಏಡ್
ಮೆಣಸು, ಕರಿಮೆಣಸು, ಪ್ರಥಮ ಚಿಕಿತ್ಸೆ.
ಪ್ರಥಮ ಚಿಕಿತ್ಸೆ ಹಂಡ್ರೆಡ್ ಪರ್ಸೆಂಟ್ ಆಗ್ತದೆ. ಬಟ್ ಇದನ್ನು ಆ ಅವ್ರು ಇಂಜೆಕ್ಷನ್ ಮಾಡ್ತಾರಲ್ಲ, ಸಡನ್ ಹಾಸ್ಪಿಟ್ಲಿಗೆ ಹೋದರೆ ಇದೇ ಇಂಜೆಕ್ಷನ್ ಮಾಡೋದು. ಬಟ್ ಅದು ಪದೇ ಪದೇ ಮಾಡೋಂಗಿಲ್ಲ, ಒಂದೇ ಸರಿ ಮಾಡೋಕ್ಕಾಗೋದು. ಅದು ಹ ನಾ ಕೊರೋ ಇದೇನೋ ಸ್ಟ್ರೋಕ್ ಆಗಿ ಬಂದು ವಿತಿನ್ ಎರಡು ಅವರ್ ಮೂರು ಅವರಲ್ಲಿ ಆದರೆ ಮಾತ್ರ ಮಾಡ್ತಾರೆ, ತದನಂತರ ಮಾಡೋದಿಲ್ಲ ಹಾಸ್ಪಿಟ್ಲಲ್ಲಿ ಡಾಕ್ಟರ್ಗಳು. ಅದು ಸೈಡ್ ಎಫೆಕ್ಟ್ ಹೆಚ್ಚಿರ್ತದೆ. ಏನಾಗ್ತದೆ ಅಂದರೆ ಬ್ಲಡ್ಡಲ್ಲಿ ನರ್ವ್ಸಲ್ಲಿ ಎಲ್ಲಿ ಕ್ಲಾಟರ್ ಇಮಿಡಿಯೇಟ್ ಅದನ್ನು ನೀ ಬ್ಲಡ್ಡನ್ನು ತಿನ್ನು ಮಾಡ್ತದೆ, ತೆಳು ಮಾಡೋದು ರೀತಿ ಇಂಜೆಕ್ಷನ್. ಇದನ್ನು ಕೊಟ್ಟರು ಕೂಡ ಅದೇ ಎಫೆಕ್ಟಿವ್ ವರ್ಕ್ ಆಗ್ತದೆ, ಅಷ್ಟೇ ಪ್ರಮಾಣದಲ್ಲಿ ವರ್ಕ್ ಆಗ್ತದೆ.
ಓ
ಇದು ಮೂಲ ಇದು ಔಷಧಿ. ನಾವು ಕೊರೋನಾಗೆ ಇದು ಮಾಡ್ತೀವಲ್ಲ, ಇದು ಸ್ಟ್ರೋಕ್ಗೆ ಆದಂಥವ್ರಿಗೆ ಇದು ಅಮೃತ. ಬಟ್ ಏನಂದರೆ ಇದು ಬೇರುಗಳು, ಕೆಲವೊಂದು ಬೇರುಗಳು ಹಾಕಿರ್ತೀವಿ. ಬಟ್ ನಾವು ಅದನ್ನ ಪ ಹೇಳ್ಬೋದು. ಹೇಳಿದ್ರೆ ಏನಾಗ್ತದೆ, ಈಗ ಕೆಲವ್ರು ಏನು ಮಾಡ್ತಾರೆ, ಬೇಗ ಆಗ್ಬಿಡ್ಲಿ ಅಂದ್ಬಿಟ್ಟು ಹೆಚ್ಚು ತಗೊಂಡಾಗ ತೊಂದರೆ ಆಗ್ತದೆ ಅನ್ನೋದಕ್ಕೆ ಅದನ್ನು ನಮ್ಗೆ ಬೇಕು, ನಿಮ್ಗೆ ಸಪ್ರೇಟ್ ಹೇಳ್ತೀವಿ.
ಕರೆಕ್ಟು.
ಬಟ್ ಅದನ್ನ ಹಾಕಿ ಇದು ಮಾಡ್ಬಿಡ್ತಾರೆ ಬೇರೆ ಏನು ಹಾಂ ಹೆಚ್ಚಿಗೆ ಅವ್ರು ಏನಾಗ್ತದೆ ಗೊತ್ತು, ಬೇಗ ಆಗ್ಬಿಡ್ಲಿ ಅಂತ ಹೋದಾಗ ಅನಾಹುತ ಆಗ್ತದೆ ಅಂತ ಅಷ್ಟೇ, ಬೇರೆ ಏನು.
ಅವರೇ ಗ್ರೈಂಡ್ ಮಾಡಿಕೊಂಡು ಬೇಗ ಹೋಗ್ಬಿಡ್ತಾರೆ.
ಹಾಂ, ಅದಕ್ಕೆ ನಾವು ನೋಡ್ಕೊಂಡು ನೋಡಿ ಇಲ್ಲಿ ಎಷ್ಟಿದೆ
ಸೊ ನೀವು ಒಂದು ಒಂದು ಡ್ರಮ್ ಕಾಯಿಸಿಕೊಳ್ಳಲ್ಲ ನೀವು.
ಇರಿ. ಇಲ್ಲ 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 ಕಾಯಿಸಿಲ್ಲ. ಅದನ್ನು ಅದನ್ನು ಎಷ್ಟು ಬೇಕು ಅಷ್ಟು ಮಾತ್ರ ಮಾಡ್ತೀವಿ ನೋಡಿ.
ಹಾಂ, ಈಗ ಒಂದು ಮೂರು ನಾಲ್ಕು ಲೋಟ ಅವೆ
ಇಷ್ಟಿಗೆ ಮಾಡಿದ್ದೀವಲ್ಲ ನಾವು, ಇನ್ನೂ ಜಾಸ್ತಿ ಆಗಿದೆ ಆಲ್ರೆಡಿ ತಗೊಂಡಿದ್ರೆ. ಇದಕ್ಕೊಂದು ಮೂರಿಂದ ನಾಲ್ಕು ಸ್ಪೂನ್ ಹಾಕಿದ್ದೀವಿ ಅಷ್ಟೇ ಅಷ್ಟೇ.
ಅಷ್ಟೇ, ಇಡೀ ಇದನ್ನೆಲ್ಲ ಹಾಕಂಗಿಲ್ಲ,
ಏ ಇಲ್ಲ, ಹಾಕಿದ್ರೆ ತುಂಬ ಅದೇ ಹೇಳಿಲ್ವಾ, ಅದು ಹೀಟ್ ಬಾಡಿ ಹೀಟಾಗಿ ಬೇರೆ ರೀತಿ ತೊಂದರೆ ಆಗ್ತದೆ ಅಷ್ಟೇ, ಬೇರೆ ಏನಿಲ್ಲ.
ಫುಲ್ ಹೀಟು. ಯಪ್ಪ.
ಅದಕ್ಕೆ ಇಷ್ಟು ಇಷ್ಟು ಮಾತ್ರ ಆಗಿರ್ತೀವಿ ಹಾಕಿರ್ತೀವಿ.
ಓಕೆ ಓಕೆ,
ಅದಕ್ಕೋಸ್ಕರ ಹೇಳಿದ್ರೆ ಏನು ಮಾಡ್ತಾರೆ ಜನ ಮನೆಯಲ್ಲಿ ಅಂದರೆ, ಜನ ಕೆಲವ್ರು ಇರ್ತಾರಲ್ಲ, ಬೇಗ ಆಗ್ಬಿಡ್ಲಿ ಅಂದ್ಬಿಟ್ಟು ಹಾಕಿ ಹೆಚ್ಚು ತಿಂದ್ಬಿಡೋದು.
ಹಾಂ ಹೌದು,
ಕೆಲವು ಏನಾಗ್ತದೆ ಗೊತ್ತಾ, ರಿಯಾಕ್ಷನ್ ಆಗ್ತದೆ. ಇದು ನಮ್ಮ ಗಿಡಮೂಲಿಕೆಗಳನ್ನೇ ಒಂದಕ್ಕೊಂದು ಬೆರೆಸಿದ್ರೆ ಏನಾಗ್ತದೆ ಅಂದರೆ ಕೆಮಿಕಲ್ಗಿಂತ ಹೆಚ್ಚು ರಿಯಾಕ್ಟ್ ಆಗ್ತದೆ.
ಹಾಂ
ಈಗ ಸ ಗಿಡಮೂಲಿಕೆಗಳಲ್ಲಿ ಎಲ್ಲ ರೀತಿ ಇದೆ ಸರ್.
ಹ್ಞೂ
ಏನಂದರೆ ಸಿಹಿ ಪರ ಅಂತ ಗಿಡ ಇದೆ, ಕಹಿ ಗಿಡ ಇದೆ, ಹುಳಿ ಇದೆ.
ಹುಳಿ ಇದೆ,
ಇದೆಲ್ಲನ ನಾವೊಂದು ಮಿಶ್ರಣ ಮಾಡಿದ್ರೆ ಅದು ಒಂದು ರೀತಿ ಔಷಧಿ ಆಗ್ತದೆ. ಹಿಂದೆ ಎಲ್ಲ ಆಗ್ತಿದ್ದ ಔಷಧಿ ಇದೆ, ಮತ್ತು ಇವತ್ತು ಅಲೋಪತಿಯಲ್ಲಿ ಮಾಡೋದು ಇದೆ, ಬಟ್ ಅದನ್ನು ಕೆಮಿಕಲ್ಗೆ ಇದೇ ಎಕ್ಸ್ಟ್ರಾಕ್ಟ್ ಮಾಡಿ ಅದನ್ನು ಮಾಡ್ತಾರೆ ಅಷ್ಟೇ ಅಲ್ವಾ, ಈ ಥರ ಇದೆ.
ಎಸ್,
ಬಟ್ ಇದನ್ನು ನಾವೇನು ಮಾಡ್ತೀವಿ, ಕೆಲವೊಂದನ್ನು ಈ ಗಿಡಮೂಲಿಕೆಗಳು ನಮಗೆ ನಾಟಿ ಹಸು ಇದೆಯಲ್ಲ, ಗೋವು, ಅದು ನಮಗೆ ಅಷ್ಟಿಲ್ದಿರ ಹಿರಿಯರು ಹೇಳಿಲ್ಲ. ಏನಂತಂದರೆ ಅದರಲ್ಲಿ ಸ್ಮು ಮೂರು ಸಾವಿರ ಕೋಟಿ ಮೂರು ಲಕ್ಷ ಕೋಟಿ ದೇವತೆಗಳಿದ್ದಾರೆ ಅಂತಾರಲ್ಲ ಸರ್, ನಾವು ಹೆಚ್ಚಿಗೆ ಬಳಸೋಂಥದ್ದು. ನಿಮ್ಗೊಂದು ನಿಮ್ಮ ಮುಂದೆ ಒಂದು ಪ್ರಯೋಗ ಮಾಡಿ ತೋರಿಸ್ತೀನಿ. ನಾಟಿ ಹಸುವಿನ ಗಂಜಲ ಅದು ಎಷ್ಟು ಪರಿಣಾಮಕಾರಿ ಮತ್ತು ಎಷ್ಟು ಉಪಯುಕ್ತತೆ ಅನ್ನೋದು ನಿಮ್ಮ ಮುಂದೆನೇ ತೋರಿಸ್ತೀನಿ. ಒಂದು ಪ್ರಯೋಗ ಮಾಡ್ತೀನಿ ಮುಂದೆ.
ಓಕೆ,
ಅದು ಆ ಥರ ನಮಗೆ ನಾಟಿ ಹಸು, ಹಸುವಿನ ತುಪ್ಪ, ಬೆಣ್ಣೆ, ಅರ್ಥ ಆಯ್ತಾ, ಮೇಕೆ ಹಾಲು, ತುಪ್ಪ, ಇದನ್ನೇ ನಾವು ಮಾಡೋದು. ಮೇಕೆ ತುಪ್ಪ ನಾವು ತರಿಸ್ತೀವಿ. ನಮಗೆ ಯಶೋಧವನ ನಿಮ್ಗೆ ಗೊತ್ತಿರಬೇಕು, ಮೈಸೂರಲ್ಲಿ ಯಶೋಧವನ ಗೋಟ್ ಫಾರ್ಮ್ ಅಂತಿದೆ, ಅವ್ರು ನಮ್ಗೆ ಸಪ್ಲೈಯರ್ ಕೊಡ್ತಾರೆ. ಒಂದು ಒಂದು ಲೀಟ್ರ್ ತುಪ್ಪ ಐದು ಸಾವಿರ ತಗೊಂತಾರೆ
ಮೇಕೆ ತುಪ್ಪ.
ಮೇಕೆ ತುಪ್ಪ. ಪಾಪ ಅವರು ಮೇಕೆ ತುಪ್ಪ ಅದು ಹಾಲನ್ನು ತಕ್ ತಗೊಳೋದಕ್ಕೆ ಅದು ಎಷ್ಟು ಕೊಡ್ತದೆ, ಒಂದು ಅರ್ಧ ಲೀಟ್ರು ನೂರು ಗ್ರಾಮು. ಅದು ಮರಿಗೆ ಹಾಕಿ ಉಳಿತಲ್ಲ, ಅದನ್ನು ಕೂಡಿಡೋದೇ ಭಾಳ ಕಷ್ಟ. ಅದು ನಮ್ಮ ಮೇಕೆ ತುಪ್ಪ ಸಿಗ್ತಾ ಇರೋದು ನಮಗೆ. ನಾವು ಮೊದಲು ಏನು ಮಾಡ್ತೀವಿ, ಮೇಕೆ ಹಾಲಲ್ಲಿ ಕೊಡ್ತೀವಿ. ಇದು ಮೇಕೆ ಹಾಲಲ್ಲು, ಅದಕ್ಕೋಸ್ಕರ ಮೇಕೆಗಳೇ ಇಟ್ಟಿದ್ದೀವಿ ನಾವು. ಇದನ್ನು ಹಾ ಮೇಕೆ ಹಾಲಲ್ಲಿ ಮಿಕ್ಸ್ ಮಾಡಿ ಕೊಡುವಂಥದ್ದು.
ಹಾಂ ಹಾಂ
ಇದನ್ನು ಮೇಕೆ ಹಾಲಲ್ಲಿ ಮಿಕ್ಸ್ ಮಾಡಿ ಕೊಟ್ಟರೆ ಎಫೆಕ್ಟಿವ್ ವರ್ಕ್ ಆಗ್ತದೆ. ಈ ಔಷಧಿ ಕೊಟ್ಟರೆ ಸರ್ ಸ್ಟ್ರೋಕ್ ಆಗಿ ಕರೆಕ್ಟಾಗಿ ಹದಿನೈದು ದಿನಕ್ಕೆ ಅದೆಂಥ ಈ ಸಿವಿಯರ್ ಆಗಿಲ್ಲ, ಅದೇ ಅನ್ಕಾನ್ಷಿಯಸ್ ಆಗಿರಬಾರ್ದು. ಏನಾಗ್ತದೆ ಅಂದರೆ ಸ್ಟ್ರೋಕ್ ಅಂದರೆ ಬ್ರೈನಲ್ಲಿ ಕ್ಲಾಟ್ ಆಗ್ತದೆ, ಇಲ್ಲ ಎಮರೇಜ್ ಅಂದರೆ ಒಡೆದೋಗಿ ರಕ್ತಸ್ರಾವ ಆಗ್ತದೆ. ನಮಗೇನಂದರೆ ಎಮರೇಜ್ ಆಗಿ ರಕ್ತಸ್ರಾವ ಆದರೆ ಆಟೋಮೆಟಿಕ್ ಅನ್ಕಾನ್ಷಿಯಸ್ಗೆ ಹೋಗ್ತಾನೆ. ಅದೊಂದು ಆಗದೇ ಇದ್ದರೆ, ಅದು ಯಾವುದೇ ರೀತಿ ಇರಲಿ, ಅಂದ್ ಬ್ಲೀಡಿಂಗ್ ಒಂದು ಆಗದೇ ಇದ್ದು ಮಾತಾಡಿದ್ರೆ ನಾವು ಕೊಡೋದು ಕುಡಿಯೋದಿದ್ರೆ ಅದು ಎಂಥದ್ದಿದ್ರೆ ಸರ್ ಹದಿನೈದು ದಿನ ವಾಸಿ ಮಾಡ್ತೀವಿ. ಇಲ್ಲಿ ಇಲ್ಲಿ ಬರ್ತಾರಲ್ಲ ಬೆಳಗ್ಗೆ ಸ್ಟ್ರೋಕ್ ಆಗಿ ಬಂದವರು, ಒಳಗಡೆ ಔಷಧಿ ತಗೊಂಡು ಹತ್ತು ಹದಿನೈದು ನಿಮಿಷಕ್ಕೆ ನಡ್ಕೊಂಡು ಹೋಗಿರೋ ನೂರಾರು ಉದಾಹರಣೆಗಳಿದ್ದಾವೆ ಇಲ್ಲಿ.
ಕುಡಿ ಒಂಚೂರು ಕುಡಿಯೋಣ. ಈಗ ನಾವು ಕುಡಿಬೋದಾ? ಇದಾ
ಕುಡಿಬೋದು, ಯಾರು ಬೇಕಾದ್ರೂ ಕುಡಿ, ನಾವು ಕುಡಿಬೋದು, ನಾವು ಏನಾಗೋದಿಲ್ಲ, ಆ ಹೆವಿ ಈಟ ಥರ ಏನಾಗೋದಿಲ್ಲ, ಯಾರು ಬೇಕಾದ್ರೂ ಕುಡಿಬೋದು ಸರ್.
ಹೆವಿ ಹೀಟ್ ಆಗ್ಬಿಟ್ಟು ತೊಂದರೆ ಆಗಲ್ವಾ?
ಇದು ಫಸ್ಟ್ ಸ್ಟ್ರೋಕ್ ಆದರೆ ಕುಡಿಬೇಕಂತಲ್ಲ, ವರ್ಷಕ್ಕೆ ಆರು ತಿಂಗಳಿಗೊಂದು ಸಾರಿ ಈ ಥರ ಅವರನ್ನು ಕುಡಿದ್ರೆ ಮತ್ತು ನಾವು ಹೇಳುವಂಥ ಆಹಾರ ಹೇಳ್ತೀನಿ.
ಹ್ಞೂ, ಸ್ಟ್ರೋಕ್ ಬೋರ್. ಹಾಂ,
ಹಿಂದಿನ ಕಾಲದಲ್ಲಿ ಯಾರು ಕುಡಿತಿರಲ್ಲ ಮತ್ತು ಸ್ಟ್ರೋಕ್ ಯಾಕೆ ಆಗ್ತಿರಲ್ಲ ಅಂದರೆ ಇದನ್ನೆಲ್ಲ ಬಳಸ್ತಿದ್ರು. ನಾನು ಹೇಳ್ತೀನಿ ನಿಮಗೆ ತದನಂತರ ಹೇಳ್ತೀನಿ ಯಾಕೆ ಬಳಸ್ತಿದ್ರು. ಅದು ಆಹಾರದಲ್ಲಿ ತಗೊಂತಿದ್ರು, ಈ ಈ ಔಷಧಿನೆಲ್ಲ ತಗೊಂತಿದ್ರು,
ಓ, ಆಹಾರದಲ್ಲೇ ಬಂದ್ಬಿಡುತ್ತೆ ನಮ್ಗೆ ಇದು ಒಳಕ್ಕೆ.
ಆಹಾರದಲ್ಲೇ ಬರ್ತಿತ್ತು.
ಹಾಂ,
ಹಾಗಾಗಿ ಮೊದಲು ಹಿಂದಿನ ಕಾಲದಲ್ಲಿ ಏನು ಮಾಡ್ತಿದ್ರು ಅಂದರೆ, ಕುಡೀರಿ ಹೇಳ್ತೀನಿ, ಕುಡಿ ಕುಡೀರಿ.
ಕುಡಿಬಿಡ್ಲಾ? ಯಪ್ಪ
ಅಕ್ಕಿ ಅಕ್ಕಿ ಇದೆಯಾ?
ಮುನ್ರಾಜ್ ಸರ್, ಹೆವಿ ಘಾಟ್ ಸರ್ ಇದು, ಭಯಂಕರ ಹೊಡಿತದೆ ಒಳಗಡೆ.
ಇದನ್ನು ಕೊಟ್ಟ ನಂತರ ಹತ್ತು ಅರ್ಧ ಗಂಟೆ ಒಂದು ಗಂಟೆ ಬಿಟ್ಟು ಅಲ್ಲಿ ಮಸಾಜ್ ಮಾಡಿಸ್ತೀವಿ. ಈ ಕೆಲಸ ಇದು ಕುಡಿದಾದ ಮೇಲೆ ಮಸಾಜ್ ಮಾಡಿಸಿದಾಗ ಎಂಟೈರ್ ಬಾಡಿ ಹೀಟ್ ಆಗ್ತದೆ, ಟೆಂಪ್ರೇಚರ್ ಆಗ್ತದೆ. ಆ ಟೆಂಪ್ರೇಚರ್ ಆದಾಗ ಎಲ್ಲೇ ಕ್ಲಾಟ್ ಇರಲಿ, ಯಾವುದೇ ಮೂಲೆಯಲ್ಲಿ ನಿಮ್ಮ ದೇಹದಾಗ ಯಾವುದೇ ಭಾಗದಲ್ಲಿ ಹೀಟ್ ಇದ್ದರೆ, ಕ್ಲಾಟ್ ಇದ್ದರೆ, ಗಡ್ಡೆ ಕಟ್ಟಿ ಎಪ್ಪು ಕಟ್ಟಿದರೆ ಆಟೋಮೆಟಿಕ್ ಅದು ಕರಗ್ತದೆ ಅಷ್ಟೇ. ಇದು ಇದು ಯಾವುದೇ ಇದು ಇದರಲ್ಲಿ ಏನು ಮಂತ್ರ ಇಲ್ಲ, ಯಾವುದೇ ಮ್ಯಾಜಿಕ್ ಇಲ್ಲ, ಏನೂ ಹೊಸ ವಿದ್ಯೆ ಇಲ್ಲ, ಯಾವುದೂ ಇಲ್ಲ, ಯಾವ ರಹಸ್ಯನಿಲ್ಲ, ಇಷ್ಟೇ ಇದು.
ಯಾವುದೋ ಬ್ರಹ್ಮಗಂಟು ಏನೋ.
ಬಟ್ ಇದು ನಾ ಹಿಂದಿನಿಂದ ನಡ್ಕೊಂಬಂದಿರೋದು. ಯಾಕೆಂದರೆ ಹಿಂದಿನ ಕಾಲದಲ್ಲಿ ನಮ್ಮ ಆಹಾರದಲ್ಲಿ ಬರ್ತಿತ್ತು. ಮನೆಯಲ್ಲಿ ಪ್ರತಿ ವಾರಕ್ಕೊಂದು ಸಾರಿ ಮಜ್ಜಿಗೆ ಸಾರು, ಹಾಲು ಸಾರು ಮಾಡ್ತಿದ್ರು, ಪ್ರತಿಯೊಂದು ಸಾಂಬಾರುಗಳು ಮಾಡ್ತಿದ್ರು.
ಹೌದು
ಅದರಲ್ಲಿ ಮೆಣಸು, ಬೆಳ್ಳುಳ್ಳಿ, ಹೀಟ್ ಪದಾರ್ಥಗಳನ್ನು ಆಗೋದಕ್ಕೆ ಬಳಸ್ತಿದ್ರು ಮತ್ತು ಹಾಕೋರು.
ಹೌದು, ಬೆಳ್ಳುಳ್ಳಿ ಮೆಣಸು ಜಾಸ್ತಿ ಹಾಕೋರು.
ಯಾಕಂದರೆ ಮಜ್ಜಿಗೆ ಸಾಂಬಾರು ಈ ಥರ ಮಾಡ್ತಾರಲ್ಲ, ಅದರಿಂದ ದೇಹದಲ್ಲಿ ಉಷ್ಣಾಂಶನೂ ಜಾಸ್ತಿ ಆಗ್ತದೆ.
ಉಷ್ಣಾಂಶ
ಮತ್ತು ಅದು ಮೆಡಿಸನ್ ಅದು.
ಎಸ್,
ಇವತ್ತು ಅದನ್ನೆಲ್ಲ ಬಿಟ್ಟುಬಿಟ್ಟಿದ್ವಿ ನಾವು. ಆ ಬಿಟ್ಟಿರೋದಕ್ಕೋಸ್ಕರ ಇದು ಹೆಚ್ಚಾಗ್ತಾ ಇರೋದು ಈ ಕಾಯಿಲೆ.
ಸೂಪರ್. ಆ್ಯಕ್ಚುಲಿ ಒಂದು ಒಳ್ಳೆ ಫೀಲ್ ಗುಡ್ ಫ್ಯಾಕ್ಟ್ರಿ ಇದೆ ಒಳಗಡೆ.
ಹೌದು, ಇದನ್ನು ರೆಗ್ಯುಲರಾಗಿ ಒಂದು ವಾರಕ್ಕೊಂಥರ ಈ ಥರ ಒಂದು ಆರು ತಿಂಗಳು ಕುಡ್ ಕುಡಿದ್ರೆ ಸರ್ ಬಾಡಿಯಲ್ಲಿರೋಂಥ ಬ್ಯಾಡ್ ಕೊಲೆಸ್ಟ್ರಾಲ್ ಕಡಿಮೆ ಆಗ್ತದೆ, ಟಾಕ್ಸಿನ್ಸ್ ಹೋಗುತ್ತೆ.
ನಿಜಕ್ಕೆ ಅದು ಕುಡಿದ್ಮೇಲೆ ಒಂಥರ ನಂಗೆ ಸಂತೋಷ, ಟಾಕ್ಸಿನ್ಸ್ ಹೋಗುತ್ತೆ. ಸರ್ ಯಾವ ಸರ್?
ಸೋಲೂರು ಸೋಲೂರು.
ಸೋಲೂರು. ಸೋಲೂರು ಅಂದರೆ ಇರ್ತಾವೆ ಕುಣಿಗಲ್ ಸೋಲೂರು.
ಹ್ಞೂ ಸರ್.
ಏನಾಯ್ತು ತಮಗೆ?
ಸ್ಟ್ರೋಕ್ ಆಯಿತು sir, B P high B P ಆಗಿ ಸ್ವಲ್ಪ ಸ್ವಾಧೀನ ಕಳ್ಕೊಂಡಂಗೆ ಆಗಿತ್ತು.
ಹ್ಞೂ.
ಆಮೇಲೆ ಆಸ್ಪತ್ರೆಗೆ ಹೋಗಿದ್ದೆವು, ಸಪ್ತಗಿರಿಗೆ ಹೋಗಿ ಅಲ್ಲೊಂದು ತಿಂಗ್ಳು ಒಂದು ಹನ್ನೆರಡು ಹದಿಮೂರು ದಿನ ಅಡ್ಮಿಟ್ ಆಗಿದ್ದೆ. ಸೊ ಅಲ್ಲಿ ಆದಮೇಲೆ ಅಲ್ಲಾದಮೇಲೆ ಇಲ್ಲಿಗೆ ಬಂದು, ಇಲ್ಲಿಗೆ ಬಂದಮೇಲೆ ನೆನ್ನೆ ದಿನ ಬೈಕ್ ಓಡಿಸ್ದೆ, ಆರಾಮಾಗೈತೆ, ಏನು ಸಮಸ್ಯೆ.
ಎಷ್ಟು ದಿನಕ್ಕೆ ನೀವು ಔಷಧಿ ತಗೊಂಡು ಬೈಕ್ ಓಡಿಸ್ತೀರಿ?
ಹ್ಞೂ, ಫೈವ್ ಟೈಮ್ಸ್ ತೊಗೊಂಡೆ, ಅಂದರೆ ವೀಕ್ಲಿ ಒನ್ ಟೈಮ್ ಅಂದರೆ ಇದು ನಾಲ್ಕನೇ ಸಲ. ಸೊ ಬೈಕ್ ಓಡಿಸ್ತೀನಿ ನೆನ್ನೆ, ಮಾಮೂಲಿ ಗೇರ್ ಗೀರೆಲ್ಲ ಹಾಕ್ಕೊಂಡು ಕೈ ಮೊ ಬೆರಳೆಲ್ಲ ಯಾವುದು ಮೂಮೆಂಟ್ ಇರಲಿಲ್ಲ, ಎಲ್ಲ ಪರವಾಗಿಲ್ಲ, is good sir.
So ಈಗ ಈಗೆಲ್ಲ ಆಡ್ತವೆ.
ಆರಾಮಾಗಿ ಆಡ್ತೇವೆ, ಏನು ಸಮಸ್ಯೆ ಇಲ್ಲ.
ಬೈಕ್ ಓಡೋ ಗೇರ್ ಗೇರ್ ಗಾಡಿ ಓಡಿಸ್ತೀರಿ?
ಗೇರ್ ಗಾಡಿ ಓಡಿಸ್ತೀನಿ ನೆನ್ನೆ.
ಹ್ಞೂ ಹ್ಞೂ. ಆಸ್ಪತ್ರೆಯಿಂದ ಯಾಕೆ ಬಂದ್ರಿ? ಅಲ್ಲೇ ಟ್ರೀಟ್ಮೆಂಟ್ ಕೊಡಲಿಲ್ವಾ?
ಇಲ್ಲೇ ಸರ್, ಆಸ್ಪತ್ರೆ ಟ್ರೀಟ್ಮೆಂಟು ನಮಗೇನು ಬೆಟರ್ ದೇನ್ ಕಾಣಲಿಲ್ಲ. ಸೊ ಆ ಪರ್ಪಸಿಗೆ ಇಲ್ಲಿಗೆ ಬಂದೆ.
ಏನು ಡ್ಯೂಟಿ ಮಾಡ್ತಾವು?
Police sir,
ಪೊಲೀಸ್ನವರ?
ಯಾವ ಸ್ಟೇಷನ್?
Peenya traffic.
So ಭಯಂಕರ ಟೆನ್ಷನ್.
ಹ್ಞೂ, ಸ್ವಲ್ಪ ಬಿ ಪಿ ಆಗಿಬಿಟ್ಟಿದೆ.
ಅತಿಯಾದ ಅತಿಯಾದ ಒತ್ತಡ ಒತ್ತಡ ಟೆನ್ಷನ್ನಿಂದ ಅವ್ರಿಗೆ ಆಗಿರೋಂಥದ್ದು. ಹಾಗಾಗಿ ಅವ್ರಿಗೆ ಆ ಟೆನ್ಷನ್ ಇದೆಯಲ್ಲ, ಟೆನ್ಷನ್ನೇ ಅವ್ರಿಗೆ ಕಾರಣ. ಅರ್ಥ ಆಯ್ತಾ? ಇವರು ಮೊದಲು ಹಾಸ್ಪಿಟ್ಲಿಗೆ ಹೋದೆ ಅಂದರು. ಸರ್, ಈ ಸ್ಟ್ರೋಕ್ ಆದರೆ ಹಾಸ್ಪಿಟ್ಲಿಗೆ ಯಾಕೆ ನಾವು ಹೋಗಬೇಡಿ ಅಂತ ಹೇಳ್ತೀವಿ ಅಂತಂದರೆ ಅವರು ಡ್ರಿಪ್ಸ್ ಹಾಕ್ಬಿಡ್ತಾರೆ ಸರ್. ಡ್ರಿಪ್ಸ್ ಹಾಕಬಾರ್ದು. ಯಾಕೆ ಅಂದರೆ ಈಗ ನಿಮಗೆ ಬ್ಲಡ್ ಗೊತ್ತಿರ್ತದೆ, ಬ್ಲಡ್ಡಿಗೆ ಕ್ಲಾಟ್ ಆಗಿರೋ ಜಾಗದಲ್ಲಿ ನೀರಂಶ ಬಿದ್ದರೆ ಅದು ಇನ್ನೂ ಹೆಚ್ಚು ಬಲ ಆಗ್ತದೆ, ಗಟ್ಟಿ ಆಗ್ತದೆ. ಅದಕ್ಕೆ ಹೀಟ್ ಆಗಬೇಕು. ಯಾರಾದರೂ ಈ ಬ್ಲಡ್ ಮೇಲೆ ಬಂದಂಥ ಸಂದರ್ಭದಲ್ಲಿ ಸ್ವಲ್ಪ ಹೀಟ್ ಕೊಡಿ, ಇಮ್ಮಿಡಿಯೇಟ್ ಅದು ನೀರಾಗಿ ಕರಗ್ಬಿಡ್ತದೆ. ಹಾಗಾಗಿ ಹೀಟ್ ಇದಾಗಬೇಕು. ಬಟ್ಟು ಹಾಸ್ಪಿಟ್ಲಿಗೆ ಹೋದರೆ ನಾವು ಎಲ್ಲರಿಗೂ ಹೇಳ್ತೀವಿ, ಡಾಕ್ಟ್ರ್ ಏನಾದರೂ ನೀವು ಡ್ರಿಪ್ಸ್ ಹಾಕಬೇಡಿ ಅಂದರೆ ನೀವು ಯಾ ನೀವು ಡಾಕ್ಟ್ರ್ ನಾವು ಡಾಕ್ಟ್ರು ಅಂದ್ಬಿಡ್ತಾರೆ. ಪಾಪ ಅವ್ರಿಗೆ ಗೊತ್ತಿಲ್ಲ, ಅವ್ರಿಗೆ ಗೊತ್ತಿರೋ ವಿದ್ಯೆ ಅದೇ. ಹಾಗಾಗಿ ಡ್ರಿಪ್ ಹಾಕೋದ್ರಿಂದ ಏನಾಗ್ತದೆ, ಹೆಚ್ಚಾಗ್ತದೆ. ಆಮೇಲೆ ಇನ್ನೊಂದು ಏನು ಗೊತ್ತಾ ಸರ್, ಒಂದು ಹೊಸ ವಿಚಾರ ಮತ್ತು ಈ ಸ್ಟ್ರೋಕಲ್ಲಿ ಲಕ್ಕ ಹೊಡಿತಾರಲ್ಲ, ಶ್ರೀಮಂತರಿಗೆ ಲಕ್ಕ ಹೊಡ್ರೆ ಅವ್ರಿಗೆ ವಾಸಿ ಆಗೋದು ತುಂಬ ಕಡಿಮೆ, ಮತ್ತು ಪ್ರಾಣ ಉಳಿಯೋದು ತುಂಬ ಕಡಿಮೆ ಸರ್ ಶ್ರೀಮಂತರಿಗೆ.
ಯಾಕೆ?
ಶ್ರೀಮಂತರ ಹಣ ಇರೋರಿಗೆ ಸ್ಟ್ರೋಕ್ ಆಗ ಆಯಿತು, ಲಕ್ವ ಆಯಿತು ಅಂದರೆ ಹಾಸ್ಪಿಟ್ಲಿಗೆ ಹೋಗ್ತಾರೆ. ಹಾಸ್ಪಿಟ್ಲಲ್ಲಿ ಇವತ್ತು ನಿಮಗೆ ಗೊತ್ತಿದೆ, ಸ್ಟ್ರೋಕ್ ಆಯಿತು ಅಂತಿದ್ದಂಗೆ ಅವ್ರನ್ನ ಅಡ್ಮಿಟ್ ಮಾಡ್ತಾರೆ, I C ಯುಲ್ಲಿ ಇಟ್ಕೊಂತಾರೆ. ಒಳ್ಳೆ ದುಡ್ಡು ಮಾಡೋಕ್ಕೋಸ್ಕರ ಇಟ್ಕೊಂಡು ಏನು ಮಾಡ್ತಾರೆ ಅಂದರೆ ಅವ್ರಿಗೇನೆಲ್ಲ ಸರ್ಜರಿಗಳೆಲ್ಲ ಮಾಡಿಬಿಡ್ತಾರೆ. ಈ ಬಡವರಿಗೆ ಸ್ಟ್ರೋಕ್ ಆದವ್ರು ಯಾರೂ ಸಾಯಲಿಲ್ಲ ಸರ್, ಹೆಚ್ಚಿಗೆ ನೂರಕ್ಕೆ ತೊಂಬತ್ತು ಪರ್ಸೆಂಟ್ ಸಾಯೋದಿಲ್ಲ. ಶ್ರೀಮಂತರಲ್ಲಿ ಫಿಫ್ಟಿ ಪರ್ಸೆಂಟ್ ಅವ್ರಿಗೆ ಏನೆಲ್ಲ ಅನಾಹುತ ಆಗ್ತದೆ, ಇದು ಓಪನ್ ಮಾಡ್ತಾರೆ, ಚಿಪ್ ತೆಗಿತಾರೆ, ಏನೆಲ್ಲ ಆಗ್ತದೆ, ಆ ಥರ ಎಲ್ಲ ಇಲ್ಲಿ ಪೇಷಂಟ್ ಬರ್ತಾರೆ, ವಿಚಿತ್ರ ವಿಚಿತ್ರವಾಗಿ ಬರ್ತಾರೆ. ಆಮೇಲೆ ಏನಾಗ್ತದೆ ಅಂದರೆ ಎಸ್ಕಲ್ಲು ತೆಗೆದು ಏನೆಲ್ಲ ರೆಡಿ ಮಾಡ್ತಾರಲ್ಲ, ಮತ್ತು ನಾವು ಮೆಡಿಸನ್ ಕೊಟ್ಟರು ನಾವು ನರ್ವ್ಸ್ ಎಲ್ಲ ಇದಾಗಿ ಸರಿ ಮಾಡೋಕ್ಕಾಗಲ್ಲ ನಾವು.
ತುಂಬ ಶ್ರೀಮಂತರಿಗಾದರೆ ಅವರು ಹಣ ಇರ್ತದೆ ಅನ್ನೋ ಒಂದು ಕಾರಣಕ್ಕೆ ಹಾಸ್ಪಿಟ್ಲ್ಗಳಲ್ಲಿ ಏನೆಲ್ಲ ಮಾಡ್ತಾರೆ. ಬಟ್ ತಪ್ಪು ಅಂತ ನಾವು ಹೇಳೋ ಹೇಳ್ಬೇಕೋ ಬೇಡ ಗೊತ್ತೂ ಇಲ್ಲ. ಬಟ್ ಅವ್ರು ಅದು ಸರಿ ಇಲ್ಲ ಅಂತ ನಾವು ಹೇಳ್ತೀವಿ ಸ್ಟ್ರೋಕ್ ಆದರೆ. ಆದರೆ ಅನ್ಕಾನ್ಷಿಯಸ್ ಆದಂಥ ಸಂದರ್ಭಕ್ಕೆ, ಉಸಿರಾಟಕ್ಕೆ ತೊಂದರೆ ಇದ್ದ ಸಂದರ್ಭದಲ್ಲಿ ಹಾಸ್ಪಿಟ್ಲಿಗೆ ಎಮರ್ಜೆನ್ಸಿ ಮೆಡಿಸಿನ್ ತಗೊಬೇಕಷ್ಟೇ. ಆ ಎಮರ್ಜೆನ್ಸಿ ಮೆಡಿಸನ್ ಆದಮೇಲೆ ಅವರೆಲ್ಲಾದರೂ ಹೋಗಲಿ ನಾಟಿ ಔಷಧಿಯಲ್ಲಿ ಸ್ಟಾರ್ಟ್ ಮಾಡಬೇಕು. ಇದಕ್ಕೆ ಎಕ್ಸಾಂಪಲ್ ಇವರೇ.
ಓಕೆ, ನಮ್ಮ ಪೊಲೀಸ್ನವರು YouTube channel.
Kalamadhyama YouTube channel.
ಈಗ ನಿಮ್ಮ ಟ್ರೀಟ್ಮೆಂಟ್ ಎಲ್ಲ ಗೌರ್ಮೆಂಟ್ ಕೊಡುತ್ತಾ?
ಅಲ್ಲಿ ಇದು ಮೆಡಿಸಿನ್ಸ್ ಎಲ್ಲ ಗೌರ್ಮೆಂಟ್ ಕೊಡ್ತು, ಇದು ನಾವೇ.
ಈಗ ನೀವೇ ಮಾಡಬೇಕು. ಒಳ್ಳೇದಾಗಲಿ, thank you.
Thank you, thank you.
ಈಗ ಇಲ್ಲೊಂದು ನನಗೆ ಮಸಾಜ್ ಮಾಡಿ ಮಾಡಿಸ್ಕೋತೀನಿ ನಾನು. ಸೊ ಮಾಡಿಸ್ಬಿಟ್ಟು ಆ್ಯಕ್ಚುಲಿ ಒಂದಷ್ಟು ರಿಲೀಫ್ ತೊಗೋತೀನಿ. ಸೊ ಒಳ್ಳೇದದು. ಸೊ thank you ಅಣ್ಣ. ನಮಸ್ತೆ ಅಣ್ಣ, ಏನು ತಮ್ಮ ಹೆಸರು? ಮೂರ್ತಿ. ಮೂರ್ತಿಯವರು. ಮೂರ್ತಿ ಬಿಚ್ಬಿಡ್ಬಾರ
ಹೌದು, ಪಿಚ್ಚಿ ಏನು ಆರಾಮ್ಸೆ ತಲೆ ಕೆಡಿಸ್ಕೊಂಬೇಡಿ. ಇಲ್ಲ ಶೂಟ್ ಇಲ್ಲ ಸರ್, ಕರೇನವರು ಬೇಡ ಆಮೇಲೆ. ಏ ಬನ್ನಿರಿ, ಬರ್ಬೋದಂತ ಬನ್ನಿ. ಫಸ್ಟ್ ಯಾರಿಗೆ ಆಗಲಿ ತಲೆಯಿಂದ ಸ್ಟಾರ್ಟ್ ಮಾಡಬೇಕು. ಮೇಲೆ ಹಾಕೋ, ಹಾಕು ಹಾಕು ಎಣ್ಣೆ ಹಾಕೋ ಸರ್. ಅದರಲ್ಲಿ ಮನೆಯಲ್ಲಿ ತೋರಿಸ್ತೇನೆ, ಅಲ್ಲಿ ಆಯಿಲ್ ರೆಡಿ ಮಾಡಿದ್ದು ಸುಮಾರು ಎಲ್ಲ ರೀತಿ ಸುಮಾರು ಒಂದು ಇಪ್ಪತ್ತು ಮೂವತ್ತು ರೀತಿ ಬೇರುಗಳನ್ನು ಸೊಪ್ಪುಗಳನ್ನು ಹಾಕಿ ಕಾಯಿಸ್ತೀವಿ ಸರ್. ಫುಲ್ ವೈರೆಲ್ಲ ಬಿಡ್ತದೆ ನಿಮ್ಮದು ಮಸಾಜ್. ಕರೆಕ್ಟಾಗಿ ಪಾಶು ಲಕ್ಕ ಹೊಡೆದು ಸ್ಟ್ರೋಕ್ ಆಗಿ ಕರೆಕ್ಟಾಗಿ ಒನ್ ಅವರ್ ಎರಡು ಅವರಲ್ಲಿ ಬಂದರೆ ಟ್ರೀಟ್ಮೆಂಟ್ ಸ್ಟಾರ್ಟ್ ಆದರೆ ಸರ್ ಹದಿನೈದು ದಿನಕ್ಕೆ ಅದು ಎಂಥ ಸ್ವಾಧೀನ ಇಲ್ದಂಗೆ ಎಷ್ಟೇ ಸಿವಿಯರ್ ಆಗಿದ್ರು ಕೂಡ ಕ್ಯೂರ್ ಆಗ್ತಾರೆ sir. Hundred two hundred percent guarantee ಕೊಡ್ಬೋದು. ಅವ್ರಿಗೆ ಒಂದು ಈ ಒಂದು ಮೈದಾ ಹಿಟ್ಟಾಗಿರ್ಬೋದು ಮತ್ತು ಗೋಧಿ ಹಿಟ್ಟನ್ನು ಕಲಿಸ್ಬಿಟ್ಟು ಹಾಕ್ಬಿಟ್ಟು ಅಲ್ಲಿ ಪೇನ್ ಇರೋ ಜಾಗದಾಗ ಬಿಟ್ಟರೆ ಸರ್, ಅದೆಂಥ ಹಳೆ ನೋವಿದ್ದರೂ ಕೂಡ ಒಂಬತ್ತು ದಿನ ಅದು ಕೋರ್ಸ್ ಕ ತಗೊಂಬಿಟ್ರೆ ಅದೆಂಥ ಹಳೆ ನೋವಿದ್ರು ಕ್ಯೂರ್ ಆಗ್ತದೆ ಸರ್. ಇಲ್ಲಿಗೆ ಸೊಂಟ ಈ ಥರ ಬಗ್ಗಿ ಬಂದಂಥವ್ರು ಮೂರು ದಿನದಲ್ಲಿ ನಡೆದಾಡಿದ್ದಾರೆ ಸರ್. ಆಪ್ರೇಷನ್ಗೆ ಹೋದಂಥವ್ರು ಇಲ್ಲೇ ನಮ್ಮಲ್ಲಿ ಅಲ್ಲಿ ಇದು ಲೇಡೀಸ್ಗೆ ಮಸಾಜ್ ಮಾಡ್ತಾರಲ್ಲ, ಅವರ ಗಂಡ ಕೋಲು ಹಿಡ್ಕೊಂಡು ಓಡಾಡ್ತಿದ್ರು ಮೂರು ಎರಡು ಮೂರು ವರ್ಷದ ಹಿಂದ್ಗಡೆ, ಓಡಾಡೋಕ್ಕಾಗದಂಥ ಪರಿಸ್ಥಿತಿ. ಇಲ್ಲೇ ಇದನ್ನು ಆ ಥರ ಮಾಡಿದ ಮೇಲೆ ಇವತ್ತು ಆರಾಮ್ಸೆ ಗಾಡಿ ಓಡಾಡ್ಕೊಂಡು ಇಲ್ಲೇ ಇಲ್ಲಿ ಕೆಲಸ ಮಾಡ್ಕೊಂಡು ಆರಾಮಾಗಿ ಓಡಾಡ್ತಾರೆ.
ಹಾಗೆ ಮಸಾಜ್ ಮಾಡ್ತಾ ಇದ್ದೀವಿ.
ಆಗಲೇ ಮಸಾಜ್ ಮಾಡ್ತಿರಲ್ಲ ಅವರೇ, ಅವ್ರು ಆಗೋದೇ ಇಲ್ಲ ಅನ್ನೋ ರೀತಿಗೆ ಆಗ್ಬಿಟ್ಟಿತ್ತು. ಆಪ್ರೇಷನ್ಗೆ ಹೋಗಲೇಬೇಕು, ಆಪ್ರೇಷನ್ ಮಾಡಲೇಬೇಕು ಅಂತ ಆಗಿತ್ತು. ಅಂಥವ್ರು ಅವ್ರು ಕರೆಕ್ಟಾಗಿ ಒಂದು ತಿಂಗಳು ರೆಗ್ಯುಲರ್ ಮಾಡ್ಕೊಂಡ್ರು
ಮೂರ್ತಿನ ನರ ನರ ಒತ್ತಡ
ಅವೆಲ್ಲ ಹಿಡ್ದಾಕಿರ್ತೇವೆ ಸರ್.
ಮೂರ್ತಿನ ಏನು ನರ ಹುಡುಕಿ ಹುಡುಕಿ ಓದ್ತಾ ಇದ್ದೀರಾ?
ಅದೇ ಹೌದು, ಅದೇ ಸರ್ ಅದಕ್ಕೆ ಮಸಾಜ್. ಆ ನರಗಳು ಬ್ರೈನಿಂದ ಬಂದಿರ್ತದೆ ಸರ್. ಹಾಂ, ಅದಕ್ಕೆ ಅವರು ಸ್ವಲ್ಪ ಹಿಂದೆ ಮುಂದೆ ತುಳಿಯೋದು ಪೇಷಂಟ್ಗಳು. ಆ ಗಂಟುಗಳಿರ್ತವೆ ಸರ್, ಆ ಗಂಟುಗಳು ಇವ್ರಿಗೆ ಸಿಕ್ಬಿಡ್ತದೆ. ಆ ಗಂಟು ನರ ಗಂಟು ಹಾಕಿರ್ತದೆ ಕೆಲವೊಂದು. ಆ ನರ ಗಂಟಿದ್ರೆ ಮಾತ್ರ ನೋವು, ಇಲ್ಲಾಂದರೆ ನೋವು ಇರೋದಿಲ್ಲ.
ಗಂಟಾಗಿದೆ.
ಗಂಟಾದ್ರೆ ಅದು ನೋವು ಬಂದಿದ್ದರೆ ಗಂಟಿರ್ತದೆ ಸಾಮಾನ್ಯವಾಗಿ. ಬಿಸಿ ಬಂದಿದೆ ಸರ್ ತಲೆ, ಲೈಟಾಗಿ ಈಟ್ ಬರ್ತದೆ ಸರ್.
ಆಗ್ತದೆ ಆಗ್ತದೆ, ಹೌದು. ಮಲ್ಕೊಂಬಿಡ್ಲಾಗ ಓ, ದಿಂಬು ಹಾಕಿದ್ದೀರಾ, ತುಂಬ thanks.
ಹ್ಞೂ
Back pain ಇದೆ ಸರ್?
ಬ್ಯಾಕ್ ಪೇನ್ ಏನಿಲ್ಲ ಸರ್.
ಇಲ್ವಾ?
ಬ್ಯಾಕ್ ಪೇನ್ ಇದೆ, ಅದಕ್ಕೆ ಟ್ರೀಟ್ಮೆಂಟ್ ಕೊಡ್ತಾರೆ. ಆಪ್ರೇಷನ್ಗೆ ಹೋದಂಥ ಪೇಷೆಂಟ್ಗಳು ಇಲ್ಲಿ ಅವ್ರಿಗೆ ಬೇರೆ ರೀತಿ ಟ್ರೀಟ್ಮೆಂಟ್ ಕೊಡ್ತಾರೆ. ಏನಂದರೆ ಬಿಸಿ ಎಣ್ಣೆ ಹಾಕಿ ಅವರನ್ನು ಇದು ಮಾಡಿ ಅದು ಬೇರೆ ಟ್ರೀಟ್ಮೆಂಟ್ ಕೊಡ್ತಾರೆ ಸರ್. ಬೇರೆ ರೀತಿ ಮಸಾಜ್ ಮಾಡ್ತಾರೆ ಅವ್ರಿಗೆ.
ಒಂದು ಬಾಟ್ಲ್ ಖಾಲಿನಾ?
ಹಾಂ, ಖಾಲಿ ಆಗೈತು,
ಸೊ ಒಂದು ಮಸಾಲೆ ಒಂದು ಬಾಟ್ಲ್ ಇಟ್ಕಲ್ಲ ನಿಮಗೆ.
ಸಾಲಲ್ಲ. ಏನಪ್ಪ?
ಈಗ ಸ್ಟ್ರೋಕ್ ಆಗಿಲ್ದೇ ಇರೋ ಮಸಾಜ್, ನಮ್ಮಂತ ಮಸಾಜ್ ತಗೋತಾ ಇದ್ವಲ್ಲ, ಇದರಿಂದ ಏನೇನು ಉಪಯೋಗ?
ಹ್ಞೂ ಸರ್, ನಿಮ್ಮಲ್ಲಿ ಬಾಡಿಯಲ್ಲಿರೋಂಥ ನೋವುಗಳು ಹೋಗ್ತದೆ. ಆಮೇಲೆ ಏನೇ ಕ್ಲಾಟ್ ಆಗಿದ್ದರೆ ಕ್ಲಾಟ್ ರಿಮೂವ್ ಆಗ್ತದೆ. ಆಮೇಲೆ ನಿಮ್ಮ ಬಾಡಿ ಪೂರ್ತಿ ಈ ಈ ರೀತಿ, ಅದೇ ಹೇಳಿದ್ನಲ್ಲ ಸರ್ ಆಗಲೇ ತಮಗೆ, ಒಂದು ಸಾರಿ ಈ ರೀತಿ ಮಸಾಜ್ ಮಾಡಿದ್ರೆ ಹಂಡ್ರೆಡ್ ಪರ್ಸೆಂಟ್ ನಿಮಗೊಂದು ವಾರ ನಿಮ್ಮ ಆಯುಸ್ಸು ಹೆಚ್ಚಾಗ್ತದೆ ಸರ್.
ಒಂದು ಮಸಾಜ್ ಇಟ್ಕೊಂಡು ಒಂದು ವಾರ ಆಯುಸ್ ಜಾಸ್ತಿ.
ಹಂಡ್ರೆಡ್ ಪರ್ಸೆಂಟ್. ಏನು ನಾವು ಇಲ್ಲೇ ಮಸಾಜ್ ಮಾಡ್ಬೇಕಂತ ಕರಿ ಎಳ್ಳು ಎಣ್ಣೆ ಇರ್ತದಲ್ಲ, ಅದು ತೆಗೆದುಕೊಂಡು ಸ್ನಾನ ಮಾಡೋಕ್ಕಿಂತ ಮುಂಚೆ ಅವರು ಎಂಟೈರ್ ಬಾಡಿಗೆ ಅವರಾಗಲೇ ಬೇರೆಯವರ ಮನೆ ಯಾರಾದರೂ ಜೊತೆ ಕೈಯಿಂದ ಮಾಡಿಸ್ಕೊಂಡು ಒಂದು ಅರ್ಧ ಗಂಟೆ ಬಿಟ್ಟು ಸ್ನಾನ ಮಾಡಿಸ್ತಾರೆ. ಅದಕ್ಕೆ ದೊಡ್ಡವ್ರು ಹೇಳಿರೋದು ವರ್ಷಕ್ಕೊಂದು ಸಾರಿ ಯುಗಾದಿ ಹಬ್ಬಕ್ಕೆ ಎಣ್ಣೆ ಸ್ನಾನ ಮಾಡ್ಬೇಕಂತ ಹೇಳಿರೋದು ಸರ್.
ಹ್ಞೂ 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 ಅಮ್ಮ ಮೂರ್ತಿಯವ್ರೆ,
ಅದೆಲ್ಲ ಮೆಡಿಸನ್ನು.
ಸರ್ ಹೇಳಿ ಸರ್.
ನಿಮ್ಗೊಂದು ಪ್ರಶ್ನೆ. ಈಗ ನೀವು ಈಗ ಮಸಾಜ್ ಮಾಡ್ತಾ ಇದ್ರಲ್ಲ, ಈ ಕೇರಳ ಮಸಾಜು, ಆಯುರ್ವೇದಿಕ್ ಮಸಾಜ್ ಅಂತೆಲ್ಲ ಬೋರ್ಡ್ ಹಾಕಿರ್ತಾರಲ್ಲ, ಆ ಥರ ಮಾಡ್ತಾ ಇಲ್ಲ ನೀವು, ಬೇರೆ ಥರ ಇದೆ ಇದು.
ಹಾಂ, ಹೌದೌದು
ಸೊ ಏನು ಮೆಥಡ್ ಇದು, ಯಾವ ಥರ ಅಂದರೆ ಪರ್ಟಿಕ್ಯುಲರ್ಲಿ ಹಿಂಗೆ ಇದು ಈ ಪಾರ್ಟ್ಗಳು ಒತ್ತಬೇಕು ಅಂತ ಇರುತ್ತಾ ಅಥವಾ ಹೇಗೆ ನಿಮಗೆ?
ಸರ್, ನರನ ಈ ಥರ ಮಾಡಿಬಿಟ್ರೆ ನಾವು
ಹೌದು.
ಹ್ಞೂ
ಬ್ಲಡ್ ಏನೋ ಕ್ಲಾಟ್ ಆಗಿಬಿಟ್ಟಿದ್ರೆ ಸರಾಗಿ ರಕ್ತ ಚಲನೆ ಆಗ್ತದೆ.
ಹ್ಞೂ
ಆಮೇಲೆ ಇವ್ರು ಏನು ಮಾಡ್ತಾರೆ ಅಂದರೆ ಸರ್, ಈ ಸ್ಟ್ರೋಕ್ ಆಗಿರ್ತಲ್ಲ, ಅವ್ರಿಗೆ ಯಾವ ಪಾರ್ಟು ಸ್ವಾಧೀನ ಇರಲ್ಲೋ, ನರ ಇರ್ತದೋ ಅದನ್ನು ಬ ಹೆಚ್ಚಿಗೆ ಅದನ್ನು ಗಂಟು ಹಾಕಿರ್ತದೆ. ಗಂಟು ಹಾಕಿರೋದನ್ನ ಕ್ಲೀನಾಗಿ ಅವರು ಬಿಡಿಸ್ತಾರೆ ಸರ್. ಅವ್ರಿಗೆ ಸ್ಟ್ರೋಕ್ ಆದವ್ರಿಗೆ, ಕೈ ಸ್ವಾಧೀನ ಇಲ್ದಂಥವ್ರಿಗೆ ಅದೆಲ್ಲ ಹಾಕಿದಾಗ ಆಯಿಲಿಂದ ಇದ್ದಾಗ ಆಟೋಮೆಟಿಕ್ಕಾಗಿ ಈಸಿಯಾಗಿ ಅದು ಸ್ವಾಧೀನ ಬರ್ತದೆ.
ಓಕೆ.
ಮತ್ತೆ
ತಿರ್ಕೊಳ್ಳಿ ಸರ್, ಉಲ್ಟಾ ತಿರ್ಕೊಳ್ಳಿ.
ತಿಳ್ಕೊಳ್ಳ ಒಬ್ರಿಗೆ ಎಷ್ಟು ಬೇಕಾಗಿತ್ತು?
ಹಾಂ ಸೇಮ್ ಇವ್ರಿಗೆ ಏನು ಮಾಡ್ತಾರೆ ಅಷ್ಟೇ.
ಒಬ್ರಿಗೆ
ಆ ಸ್ಟೀಮಲ್ಲಿ ನಕಲಿ ಸೊಪ್ಪು ಹಾಕ್ತೀವಿ ಸರ್. ನಕಲಿ ಗಿಡದ ಸೊಪ್ಪು ಸ್ಟೀಮಲ್ಲಿ ಅದು ಬಾಡಿ ಟಾಕ್ಸಿನ್ ರಿಮೂವ್ ಮಾಡ್ತದೆ ಸರ್ ಅದು
ಹ್ಞೂ ಹೌದಾ? ಇದೇನು ಸರ್ ಸ್ಟೀಮ್ ಮನೆಗಾ?
ಸ್ಟೀಮ್ಗೆ. ಹ್ಞೂ
ಓಕೆ ಸರ್, ಬಿಸಿ ಆಗುತ್ತಾ?
ಹಾಂ, ಬಿಸಿ ಆಗುತ್ತೆ.
ಏನಾಗಲ್ಲ, ಇಲ್ಲ ಇಲ್ಲ ಸುಡಲ್ಲ ಸುಡಲ್ಲ.
ಏನಾಗಲ್ಲ, ಏನಾಗಲ್ಲ.
ಹೋಗ್ಲೊಳಗೆ.
ಹೋಗಿ ಕುತ್ಕೊಳ್ಳಿ, ಸುಡೋದಿಲ್ಲ, ಬನ್ನಿ ಕುತ್ಕೊಳ್ಳಿ ಕುತ್ಕೊಳ್ಳಿ.
ಹ್ಞೂ, ಕೂತ್ಕೊಳ್ಳಿ,
ಈ ಈಗ ಫಿಲಮಲ್ಲಿ ಸುದೀಪ್ನ ಕೂರಿಸ್ತಾ ಇರ್ತಾರಲ್ಲ ಹಂಗೆ.
ನಿಧಾನಗ ನಿಧಾನಗ, ಇರಿ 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 ಸ್ವಲ್ಪ.
ಅಯ್ಯೋ
ಹಾಂ ಹಾಂ ಆರಾಮ.
ಆರಾಮ ಕೂತ್ಕೊಳ್ಳಿ.
ಈಗ ಫಿಲ್ಮ್ ಹಾಕ್ತೀರಾ ಅಲ್ಲಿ ಒಂದು ಸಿನಿಮಾ ಹಾಕಿ ಒಂದು ಒಳ್ಳೆ ಫಿಲ್ಮ್ ನೋಡೋಣ.
ಹ್ಞೂ
ಎಷ್ಟವರು?
ಅವರು ನೀವು ಎಷ್ಟೊತ್ತು ಬೇಕಾದ್ರೂ ಕೂರ್ಬೋದು,
ಓ ಹಂಗ
ಬಾಡಿ ಬಿಸಿ ಆಗಿ
ನಿಮಗೆ ಸಾಕಂದ್ರೆ ಬಿಡೋದು, ಇಲ್ಲ ಅವ್ರಿಗೆ ಹಾಂ ಅದೇನು ಟೈಮಿಂಗ್ಸ್ ಏನಿಲ್ಲ. ಇನ್ನು ಎಲ್ಲ ಟೈಮ್ ಆಗೋದಿಲ್ವಲ್ಲ, ಅದಕ್ಕೆ ಹಾವಿ ಕೊಡೋದು.
ಏನು?
ಇನ್ ಹಿಂದಿನ ಇದರಲ್ಲಿ ಒಂದು ರೊಗ್ಗಾಗಲಿ ಏನಾದರೂ ಒಂದು ಬಟ್ಟೆಯನ್ನು ಹಾಕ್ಬಿಟ್ಟು ಆವಿ ಕೊಡ್ತಾರಲ್ಲ, ಅದನ್ನು ನಾವೇನು ಮಾಡಿದ್ವಿ, ಇದನ್ನು ನಾನು ಈ ಥರ ಒಂದು ಬಾಕ್ಸ್ ಮಾಡಿ ಅಶ್ ಇದರಲ್ಲಿ ಮಾಡ್ತಾರೆ ಸರ್.
ಇದಕ್ಕೆ ಎಲ್ಲ
ಬಾಕ್ಸ್ಗಳನ್ನು ಈ ಒಂದು ಆಯುರ್ವೇದ ಮೆಡಿಸಿನ್ಗಳಲ್ಲಿ ಈ ಥರ ಇದೆ, ಈ ಈ ಥರ ಇರ್ತದೆ.
ಓ ಇದೆಯಾ ಸರಿ.
ಬಟ್ ನಾವೇನು ಮಾಡ್ರಿ, ನಮ್ಮ ಕಾರ್ಪೆಂಟ್ರನ್ನ ಕರೆಸಿ ಈ ಥರ ಸೆಟಪ್ ನಾ ಹೇಳಿ ನಾವೇ ಮಾಡಿಸಿರೋದು ಈ ಬಾಕ್ಸನ್ನು.
ಯೂಟ್ಯೂಬಲ್ಲಿ ರಾಮಚಂದ್ರ.
ಎಣ್ಣೆ ಮಸಾಜ್ ಮಾಡಿರ್ತಾರಲ್ಲ, ಎಣ್ಣೆ ಮಸಾಜ್ ಆದಾದಮೇಲೆ ಈ ಥರ ಬಿಸಿ ಕೊಟ್ಟರೆ ಆ ಬಾಡಿಯಲ್ಲಿರುವಂಥ ಈ ನಮ್ಮ ರೋಮಗಳಿರ್ತಾವಲ್ಲ, ಅದರಿಂದ ಸ್ವೆಟ್ಟಾಗಿ ನಿಮ್ಮಲ್ಲಿರುವಂಥ ಟಾಕ್ಸಿನ್ಗಳನ್ನು ಬೇಡದಂಥ ವಸ್ತುಗಳು ಬೆವರಾಗಿ ಆಚೆ ಬಂದ್ಬಿಡ್ತದೆ ಸರ್. ಈಗ ಹೊರಗಡೆ ಎಲ್ಲ ಬಂದ್ಬಿಡ್ತದೆ.
ಹ್ಞೂ ಹ್ಞೂ ಹ್ಞೂ
ಈಗ ನಿಮ್ಗೆ ಬೆವರೆಲ್ಲ ಬೆವರು ಬರ್ತದೆ, ಹತ್ತು ಹದಿನೈದು ನಿಮಿಷದೊಳಗಡೆ ನಿಮಗೆಲ್ಲ ಬೆವರು ಕಿತ್ಕೊಂತದೆ. ಅಂದರೆ ಎಂಟೈರ್ ಬಾಡಿಯಲ್ಲಿ ನೀರು ಸೋರ್ತದೆ ಸರ್, ನಿಮ್ಮಲ್ಲೇ ಬರ್ತದೆ, ಬರೀ ಹಾವಿ ಗಾಳಿ ಬರ್ತದೆ. ಆ ಇದಕ್ಕೆ ನಿಮ್ಮ ರೋಮದಲ್ಲಿರೋಂಥ ರಂಧ್ರಗಳಿರ್ತಲ್ಲ, ಆ ಅದ್ರ ಮುಖಾಂತರ ಹೊರಗಡೆ ಬರ್ತದೆ ಟಾಕ್ಸಿನ್ ಎಲ್ಲ ಆಚೆ ಬಂದ್ಬಿಡ್ತದೆ.
ಬೇಡದ ವಿಷಕಾರಿ ಪದಾರ್ಥ ಬರುತ್ತೆ. ಅಬ್ಬಬ್ಬಬ್ಬ, ನಿಜವಾಗ್ಲೂ ಸ್ವರ್ಗ ಸುಖ ಅಂತ ಇದಕ್ಕೆ ಹೇಳೋದಿರ್ಬೇಕು. ಒಂದು ಒಳ್ಳೆಯ ಆರೋಗ್ಯಕರವಾದ ಒಂದು ಪಾನೀಯ, ಒಂದು ಹೆಲ್ತ್ ಡ್ರಿಂಕ್ ಕೊಟ್ಟರು ಸ್ಟಾರ್ಟಿಂಗಲ್ಲೇ. ಅದು ಆಮೇಲೆ ಒಂದು ಒಳ್ಳೆ ಆಯಿಲ್ ಮಸಾಜ್. ಮೂರ್ತಿಯವ್ರ ಕೈಯಲ್ಲಿರೋ ಒಂದು ಮ್ಯಾಜಿಕ್ಕೇ ಇರಬೇಕು, ಅಷ್ಟು ಚೆನ್ನಾಗಿ ಅವರು ಮಸಾಜ್ ಮಾಡ್ತಾರೆ. ಆ್ಯಂಡ್ ನಮ್ಮ ಬಾಡಿ, ನಾವು ತುಂಬ ಓಡಾಡಿ ಓಡಾಡಿರ್ತೀವಿ ಕರ್ನಾಟಕದಾದ್ಯಂತ. ಕರ್ನಾಟಕ ಏನು ಬಾಂಬೆ ಎಲ್ಲ ಹೋಗ್ಬಿಟ್ಟಿದ್ವಿ, ಎಲ್ಲ ಕಡೆ ಓಡಾಡ್ತೀವಿ. ಮೈಕೈ ಸುಸ್ತಾಗಿರೋ, ಟಯರ್ಡ್ ಆಗಿರೋ, ರಿಲ್ಯಾಕ್ಸ್ ಮಾಡೋಕ್ಕಾಗ್ತಿರಲ್ಲ. ಅಷ್ಟು ಒಳ್ಳೆ ರಿಲ್ಯಾಕ್ಸು ಇದಂತೂ. ಅದು ಸ್ಟೀಮ್ ಅಂತೂ ಸಕ್ಕತ್ತಾಗಿ ಫೀಲ್ ಆಗ್ತಾ ಇದೆ ನನಗೆ, ಇಡೀ ಬೆವರು ಹರಿತಾ ಇದೆ, ನೀವು ತೆಗೆದ್ರೆ ಈಗ ಗೊತ್ತಾಗುತ್ತೆ. ಸೊ ಧನ್ಯವಾದ ಇವ್ರಿಗೆ, ನಮ್ಮ ಮೂರ್ತಿಯವ್ರಿಗೆ, ಅವರ ಉಮೇಶ್ ಅವ್ರಿಗೆ, ಮುನ್ರಾಜಣ್ಣಂಗೆ. ತುಂಬ ಒಳ್ಳೆ ಸರ್ವೀಸು. ಬರೀ ಸ್ಟ್ರೋಕ್ ಆದವ್ರಿಗೆ ಅಷ್ಟೇ ಅಲ್ಲ, ನೀವು ನಿಜಕ್ಕೂ ಆರೋಗ್ಯ ಇಂಪ್ರೂವ್ ಮಾಡ್ಕೋಬೇಕು ಅಂದರೆ, ಅಂದರೆ prevention is better than cure ಅಂತಾರೆ. ಕಾಯಿಲೆ ಬಂದ್ಮೇಲೆ ವಾಸಿ ಮಾಡೋದು ಬೇರೆ, ಕಾಯಿಲೆನೇ ಬರ್ದಂಗೆ ತಡೆಯೋದು ಬುದ್ಧಿವಂತಿಕೆ, ಅದು ತಂತ್ರಗಳೆಲ್ಲ.
ಹೌದು.
ಬನ್ನಿ ವೀಕೆಂಡಲ್ಲಿ ಇವ್ರ ಜೊತೆ ಸ್ಪೆಂಡ್ ಮಾಡಿ, ಇಲ್ಲಿ ಓಡಾಡಿ ಅಂತ ಕೇಳ್ಕೊಂಡು. ಸರ್ thank you sir, ದಯವಿಟ್ಟು ತೆಗೀರಿ ಪ್ಲೀಸ್. ಫುಲ್ಲು ಸ್ನಾನನೇ ಬೇಡ ಹಂಗೆ ಹರಿತಾ ಇದೆ ಕಂಪ್ಲೀಟು.
Kalamadhyama ದ ಎಲ್ಲ ಎಪಿಸೋಡುಗಳು ನಿಮಗೆ ಸಿಗಬೇಕು ಅಂತಂದರೆ.
Kalamadhyama YouTube Channel ನ.
Subscribe ಮಾಡಿ.
ಬೆಲ್ ಐಕಾನ್ನ ಕ್ಲಿಕ್ ಮಾಡಿ.
ತಪ್ಪದೇ ಮಾಡಿ.
ಸ್ನೇಹಿತರೆ, Kalamadhyama ದ ಎಲ್ಲ ಸಂದರ್ಶನಗಳನ್ನು ನೀವೀಗ ಓದಬಹುದು. W W W dot Kalamadhyama dot com ಈ ವೆಬ್ಸೈಟ್ಗೆ ವಿಸಿಟ್ ಮಾಡಿ ಇಂಟರ್ವ್ಯೂಗಳನ್ನು ಓದಿ. ಓದುವ ಸಂಸ್ಕೃತಿ ಹೆಚ್ಚಾಗಲಿ. ಧನ್ಯವಾದ.